ಈಗ ಮೌಲ್ಯಾಧಾರಿತ ಶಿಕ್ಷಣ ಈ ವಿಷಯವನ್ನು ಕುರಿತು ಉಪನ್ಯಾಸವನ್ನು ನೀಡಲಿರುವವರು ಡಾಕ್ಟರ್ ಗುರುರಾಜ್ ಪಾಟೀಲ್, ತರಬೇತುದಾರರು ಹಾಗೂ ಆಪ್ತ ಸಮಾಲೋಚಕರು, ಹುಬ್ಬಳ್ಳಿ. ಇವರು ತಮ್ಮ ಉಪನ್ಯಾಸವನ್ನು ನೀಡಬೇಕು ಅಂತ ಅವರಲ್ಲಿ ವಿನಂತಿಸಿಕೊಳ್ತೇನೆ.
ನಮ್ಮ ನಮ್ಮ ನಿಮ್ಮೆಲ್ಲರ ಪರವಾಗಿ ಶ್ರೀಗಳ ಚರಣಗಳಿಗೆ ನಮಸ್ಕರಿಸುತ್ತಾ, ನನ್ನ ಹೆಸರು ಡಾಕ್ಟರ್ ಗುರುರಾಜ್ ಪಾಟೀಲ್ ಅಂಥೇಳಿ ಹುಬ್ಳಿಯಿಂದ ಬಂದೀನಿ. ನನಗೆ ಒಂದಿಷ್ಟು ಟೈಮಿನ ಅವಧಿ ಕೊಟ್ಟಾರಿ, ಅಷ್ಟೇ ಟೈಮ್ನಾಗ ನಾ ಮಾತಾಡಬೇಕು. ಒಂದನೇದ್ದು. ಎರಡನೇದ್ದು, ನಾವು ಮಾತಾಡೋರಿ ಸ್ವಲ್ಪ ಹೆಚ್ಚಿಗೆ ಮಾತಾಡಿದ್ರೆ ಎಲ್ಲರೂ ಸೇರಿ ಒಂದ್ಸಲ ಜೋರಾಗಿ ಹೆಚ್ಚಿಗೆ ಏನಾರ ಟೈಮ್ ತೊಗೊಂಡ್ರೆ ಜೋರಾಗಿ ಎಲ್ಲರೂ ಒಂದು ಸರಿ ನೀವು ಒಂದೇ ಸಲಕ್ಕೆ ಚಪ್ಪಾಳೆ ತಟ್ಟಿದ್ರೆ ನಾನು ತಿಳ್ಕೊತೀನಿ ನನ್ನ ಟೈಮ್ ಮುಗ್ದೈತೆ ಅಂಥೇಳಿ, ಅಲ್ಲಿಗೆ ನಾ ನನ್ನ ಮಾತು ಮುಗಿಸ್ತೀನಂತ. ಯಾಕಂದ್ರೆ ಮಾತಾಡೋರಿಗೆ ಮೈಕ್ ಸಿಕ್ಕರೆ ಮಾತಾಡ್ಕೊತ ಇರ್ತೀವಿ ರೀ ನಾವು. ಇವತ್ತು ನನಗೆ ಕೊಟ್ಟಿರುವಂಥ ವಿಷಯ ಮೌಲ್ಯಾಧಾರಿತ ಶಿಕ್ಷಣ ಅಂತ. ಏನಿದು ಮೌಲ್ಯಾಧಾರಿತ ಶಿಕ್ಷಣ? ಈ ಒಂದು ವಾಕ್ಯದಲ್ಲಿ ಎರಡು ಶಬ್ದಗಳ ಸಮ್ಮಿಲನ ಇದೆ, ಒಂದು ಮೌಲ್ಯ, ಇನ್ನೊಂದು ಶಿಕ್ಷಣ ಅಂತ. ನನ್ನ ಈ ವಿಷಯ ಯಾರಿಗೆ ಹೆಚ್ಚು, ನಾನು ಯಾವ ವಿಷಯಕ್ಕೆ ಹೆಚ್ಚು ಒತ್ತು ಕೊಟ್ಟು ಮಾತಾಡ್ತೀನಿ ಅಂದರೆ ಪಾಲಕತ್ವಕ್ಕೆ ಒತ್ತು ಕೊಟ್ಟು ಮಾತಾಡ್ತೀನಿ. ನಾನೊಬ್ಬ ಪೇರೆಂಟಲ್ ಕೋಚ್. ಮಕ್ಕಳನ್ನು ಬೆಳೆಸೋದು ಹೇಗೆ ಅಂಥೇಳಿ ಸಾಕಷ್ಟು ಕಡೆ ಕೆಲಸ ಮಾಡೀನಿ, ಒಂದು ಇಪ್ಪತ್ತು ವರ್ಷದ ಅನುಭವ. ಈಗ ತಾನೇ ಒಂದು ಪುಸ್ತಕ ಬೇರೆ ಬಿಡುಗಡೆ ಆಯಿತು, ಅದರ ಹೆಸರು ಪಾಲಕತ್ವದ ತತ್ವ ಅಂತ, ಮಕ್ಕಳನ್ನು ಬೆಳೆಸೋದ್ರ ಬಗ್ಗೆ. ಇವತ್ತಿನ ದಿನಮಾನದಲ್ಲಿ ನಡೀತಾ ಇರುವಂಥದ್ದು ಏನು ಅನ್ನೋದನ್ನು ಒಂದು ಸ್ವಲ್ಪ ನಾವೆಲ್ಲರೂ ನಮ್ಮ ಮನೆಯೊಳಗಿರ್ಲಿಕ್ಕಿಲ್ಲ, ಆದರೆ ಪ್ರಪಂಚದಲ್ಲಿ ನಡೀತಾ ಇರುವಂಥ ಪರಿಸ್ಥಿತಿಯನ್ನು ನಾವು ಸೂಕ್ಷ್ಮವಾಗಿ ವಿಚಾರ ಮಾಡಿ ನೋಡಿದಾಗ ಮಕ್ಕಳಲ್ಲಿ ಶೈಕ್ಷಣಿಕವಾದಂಥ ಆಸಕ್ತಿ ಕಡಿಮೆ ಆಗೋದು, ಮನೆಯೊಳಗೆ ಅಪ್ಪ ಅವನ ಜೊತೆ ಜಗಳಾಡೋದು. ಆಮೇಲೆ ನಾ ಇನ್ನೂ ಭಾಳ ಭಾಳ ಹೇಳ್ಬೋದು ನಾನು, ಯಾಕಂದ್ರೆ ಆಪ್ತ ಸಮಾಲೋಚಕರಂತ ಏನು ಹೇಳ್ಯಾರ ನನ್ನ ಬಗ್ಗೆ. ನಾನು ಕೌನ್ಸಿಲಿಂಗ್ ಮಾಡ್ತೀನಿ ರೀ, ಆ ಕೌನ್ಸಿಲಿಂಗ್ ಒಳಗೆ ನನ್ನ ಹತ್ರ ಕೇಸ್ ಬರ್ತಾವೆ ಮಕ್ಕಳನ್ನು ಹ್ಯಾಂಡಲ್ ಮಾಡೋ ಸಮಸ್ಯೆಗಳನ್ನು. ಇವತ್ತು ಮೂವತ್ತು ನಲವತ್ತು ವರ್ಷದಿಂದ ನಮ್ಮ ಅಪ್ಪ ಅಮ್ಮಗೆ ಇದು ಅವಶ್ಯಕತೆ ಇತ್ತ ಅಂತ ಒಂದು ಪ್ರಶ್ನೆ. ಇವತ್ತು ನೋಡ್ರಿ, ನಾವು ರೇಡಿಯೋದೊಳಗೆ ಕೇಳ್ತೀವಿ, ಟಿ ವಿ ಒಳಗೆ ಕೇಳ್ತೀವಿ, ಅದಾದಮೇಲೆ ಉಪನ್ಯಾಸಗಳು ನಡೀತಾವ ಮಕ್ಕಳನ್ನು ಬೆಳೆಸೋದ್ರ ಬಗ್ಗೆ. ಇದು ಇವತ್ತಿನ ಚರ್ಚಾ ವಿಷಯ ಆಗ್ತಾ ಇದೆ. ಆದ್ರೆ ಇದೇ ಮೂವತ್ತು ವರ್ಷದಿಂದ ನಾವು ಸಣ್ಣವರಿದ್ದಾಗ ನಮ್ಮ ಅಪ್ಪ ಅವ್ರು ಯಾರು ಇದನ್ನು ಹೇಳ್ಕೊಟ್ಟಿದ್ರೇನು ಅಂದರೆ ಇದ್ದಿದ್ದಿಲ್ಲ. ಯಾಕಿದು ಇದ್ದಿದ್ದಿಲ್ಲ ಮತ್ತು ಇವತ್ತು ಯಾಕೆ ಕಡಿಮೆ ಆಯಿತು ಅಥವಾ ಇದು ಯಾಕೆ ಅವಶ್ಯಕತೆ ಆಯಿತು ಅನ್ನೋದನ್ನು ವಿಚಾರ ಮಾಡಿ ನೋಡಿದಾಗ, ಈ ಮೌಲ್ಯಾಧಾರಿತ ಶಿಕ್ಷಣ ಅನ್ನೋದ್ರೊಳಗಡೆ ಪ್ರಪಂಚ, ಎಂಟೈರ್ ಯೂನಿವರ್ಸ್, ನಾವೆಲ್ಲರೂ ಶಿಕ್ಷಣದ ಕಡೆ ಹೆಚ್ಚು ಗಮನ ಕೊಡ್ಲಿಕ್ಕತ್ತೀವಿ, ತಪ್ಪಲ್ಲ. ಆದ್ರೆ ಮೌಲ್ಯದ ಕಡೆ ಗಮನರಹಿತವಾಗ್ತಾ ಇದ್ದೀವಿ ನಾವು. ನಮಗೆ ವ್ಯಾಲ್ಯೂಸನ್ನು ಎಲ್ಲೂ ನಾವು ಹೆಚ್ಚು ಗಮನನೇ ಕೊಡ್ತಾ ಇಲ್ಲ. ನಾ ಹೇಳ್ತಿರ್ತೀನಿ ಯಾವತ್ತೂ ಏನಂದ್ರೆ, ಮೌಲ್ಯ ಮತ್ತು ಶಿಕ್ಷಣವನ್ನು ಎರಡೂ ಡಿಸ್ಟಿಂಗ್ವಿಷ್ ಮಾಡಿದ್ರೆ ಶಿಕ್ಷಣ ಪ್ರಪಂಚದೊಳಗೆ ಎಲ್ಲ ಕಡೆ ಸಿಗ್ತದೆ ನಿಮ್ಗೆ. ಶಾಲೆ ಒಳಗೆ, ಟ್ಯೂಷನ್ದೊಳಗೆ, ಯೂನಿವರ್ಸಿಟಿ ಒಳಗೆ, ಕಾಲೇಜ್ ಒಳಗೆ, ಪ್ರತಿಯೊಂದು ಕಡೆನೂ ನಿಮಗೆ ಶಿಕ್ಷಣ ಸಿಗ್ತದೆ. ಆದ್ರೆ ಮೌಲ್ಯ ಎಲ್ಲಿ ಸಿಗ್ತದೆ? ಶಿಕ್ಷಣ ನೋಡ್ರಿ, A for apple, A plus B bracket square, ಪ್ರಪಂಚದೊಳಗೆ ನೀವು ಎಲ್ಲೇ ಹೋಗಿ ಕೇಳ್ರಿ ಸೇಮ ಹೇಳ್ತಾರೆ. ಅದರ ಮೌಲ್ಯ ಅಂತ ಏನದ, ಅದನ್ನು ಯಾರು ಹೇಳ್ಕೊಡ್ತಾರೆ ಇವತ್ತಿನ ದಿವಸದೊಳಗೆ? ಮೌಲ್ಯ ಅನ್ನೋದು ನಮ್ಮ ಅಪ್ಪ ಅಮ್ಮನ ಹೇಳ್ಕೊಡ್ಬೇಕು ನಮಗೆ. ಇವತ್ತಿನ ಮಕ್ಕಳಿಗೆ ಮೌಲ್ಯ ಹೇಳ್ಕೊಡೋರು ಯಾರು? ಅಪ್ಪ ಅಮ್ಮ. ಇದಕ್ಕೊಂದು ಮೌಲ್ಯಕ್ಕೆ ಒಂದು ಸಣ್ಣ ಉದಾಹರಣೆ ಕೊಡ್ತೀನಂತ, ಇದು ಬಹಳ ಆಸಕ್ತಿ ಕೊಡುವಂಥ ವಿಷಯ. ಇದು ಈ ವಿಷಯವನ್ನು ನಾವು ತಿಳ್ಕೊಂಡ್ರೆ ಎಷ್ಟೋ ಮಕ್ಕಳ ಜೀವನವನ್ನು ನಾವು ಅದ್ಭುತವಾಗಿ ಬದಲಾವಣೆ ಮಾಡ್ಬೋದು. ಹೇಳಂದ್ರೆ ಹೇಳ್ತೀನಿ, ಹೇಳೋ ಬೇಡ? ಹಾಂ, ಇಲ್ಲಿ ನಾನು ಸಾವಿರಾರು ಜನ ಇದ್ದೀರಿ, ಒಂದೇ ಒಂದು ವರ್ಕ್ಶಾಪು ನೂರು ನೂರ ಐವತ್ತು ಜನ ಇದ್ದರೆ ನಾನು ಹೆಂಗೆ ಹೇಳ್ತಿದ್ದೆ ಅಂದ್ರೆ, ಪ್ರಶ್ನೆ ಅಡ್ಡಾಡ್ಕೋತ ಕೈ ಎತ್ತಿ ಮಾತಾಡಿಸ್ತಿದ್ದೆ, ಆದ್ರೆ ನಿಮ್ಮ ಉತ್ತರ ನನಗೆ ಅರ್ಥ ಆಗ್ತದೆ ಅಂತ ತಿಳ್ಕೊತೀನಿ. ಇವತ್ತು ನೀವು ಎಷ್ಟು ಜನ ಕೆಲಸ ಮಾಡ್ತೀರಿ ಅಂತ ಕೇಳಿದ್ರೆ ಎಲ್ಲರೂ ಕೈ ಎತ್ತೀರಿ. ಸ್ತ್ರೀ ಪುರುಷರು ಇಬ್ಬರು ಕೆಲಸ ಮಾಡ್ತೀರಿ, ಟೀಚರ್ ಆಗಿರಿ, ಗೌರ್ಮೆಂಟ್ ಕೆಲಸ ಮಾಡ್ತೀರಿ, ಬಿಸ್ನೆಸ್ಸು, ಹೊಲ, ಪ್ರೈವೇಟ್ ಕೆಲಸ, ಎಕ್ಸ್ಟ್ರಾ ಎಕ್ಸ್ಟ್ರಾ ಇವೆಲ್ಲ ಕೆಲಸ ಮಾಡಿದ್ಮೇಲೆ ಇಡೀ ದಿವಸ ನೀವು ಕೆಲಸ ಮುಗಿಸ್ಕೊಂಡು ಸಾಯಂಕಾಲ ಮನೆಗೆ ಬಂದಾಗ ಸುಸ್ತಾಗಿರ್ತದೆ ನ್ಯಾಚುರಲ್ ಆಗಿ. ಎಸ್ ಆರ್ ನೋ? ಹಾಂ, ಎಂಟು ತಾಸು ಕೆಲಸ ಮಾಡಿದ ಮೇಲೆ ನಿಮಗೆ ಸುಸ್ತಾಗೋದು ಸ್ವಾಭಾವಿಕ. ಸುಸ್ತಾದವ್ರು ಹೆಂಗಿರ್ತಾರೆ? ಮನೆಗೆ ಬಂದು ಚಪ್ಪಲಿ ಒಂದು ಕಡೆ ಬಿಟ್ಟು ಫ್ಯಾನಿನ ಕೆಳಗೆ ಕೂತು ಒಂದು ಗ್ಲಾಸ್ ನೀರು ಕುಡಿದು ಹದಿನೈದು ನಿಮಿಷ ಹತ್ತು ನಿಮಿಷ ಆದಮೇಲೆ ಒಂದು ಸ್ವಲ್ಪ ಸುಧಾರಿಸ್ಕೊಂಡು ಅಡುಗೆ ಮನೆಗೆ ಹೋಗಿ ಕೆಲಸ ಮಾಡುವಂಥ ಮಹಿಳೆಯ ಮಹಿಳೆಯರಿದ್ದರೆ ಪುರುಷರು ಒಂದು ರೀತಿ ಕೆಲಸ ಮಾಡ್ತಿರ್ತಾರೆ. ಹಂಗಿದ್ದಾಗ ಸ್ವಲ್ಪ ನೀರು ಕೊಡ್ತೀನಿ. ಹಂಗಿದ್ದಾಗ ನಮ್ಮ ಮಕ್ಕಳು ಎಂಟು ತಾಸು ಸಾಲಿಗೆ ಹೋಗಿ ಬರ್ತಾರೆ. ಎಂಟು ತಾಸು ಸಾಲಿಗೆ ಹೋಗಿ ಬಂದ ಮೇಲೆ ಅವರು ಸುಸ್ತಾಗಿರ್ತಾರೋ ಫ್ರೆಶ್ ಇರ್ತಾರೋ?
ಯಾರ್ಯಾರು ಸುಸ್ತಾಗಿರ್ತಾರ ಅಂದ್ರಲ್ಲ, ಅವ್ರು ನಿಮ್ಮ ಮಕ್ಕಳು ಸಾಲಿಂದ ಬಂದಾಗ ನೋಡೇ ಇಲ್ಲ ನೀವು ಅವ್ರನ್ನ. ಸುಸ್ತಾದವ್ರು ಚಪ್ಪಲಿ ಹೆಂಗೆ ಬಿಡ್ತಾರೆ, ಗೇಟ್ ಬಾಗ್ಲ ಹೆಂಗೆ ತೆಗಿತಾರೆ, ಬೂಟ್ ಎಲ್ಲಿ ಇಡ್ತಾರೆ, ಬ್ಯಾಗ್ ಎಲ್ಲಿ ಇಡ್ತಾರೆ, ಶರ್ಟ್ ಹೆಂಗೆ ತೆಗಿತಾರೆ, I D card ಹೆಂಗೆ, ಟೈ ಹೆಂಗೆ ಹೆಂಗೆ ತೆಗಿತಾರ್ರಿ ಅವ್ರು? ನೀವು ಹೇಳ್ದಂಗೆ ತೆಗಿತಾರೋ ತಿಳ್ದಂಗೆ ತೆಗಿತಾರೋ? ತಿಳ್ದಂಗೆ ತೆಗಿತಾರಂದ್ರೆ ನೀವು ಹೇಳ್ರಿ ನಂಗೆ ಅವ್ರ ಹತ್ರ ಶಕ್ತಿ ಫ್ರೆಶ್ ಇದ್ದಾರೋ ಸುಸ್ತಾಗಿರ್ತಾರೋ? ಮಕ್ಕಳು ಫ್ರೆಶ್ ಇರ್ತಾರೆ ಸಾಲಿಂದ ಬಂದಾಗ. ತಾಯಂದ್ರಿಗೆ ಕಾಡ್ತಿರ್ತಾರೆ. ತಾಯಿ ಒಂದು ರೀತಿ ಹೇಳ್ತಿರ್ತಾಳೆ ಬಾಯಿಲ್ಲೇ, ಯಾಕಂದ್ರೆ ತಾಯಿಗೆ ಒಂದು ಕೆಲಸ ಇರ್ತೈತೆ, ಅಸೈನ್ಮೆಂಟ್ ಇರ್ತೈತೆ. ಏನಂದ್ರೆ ಇವನ್ನ ಮಗ ಬಂದ ಲಘು ನೀವು ಟ್ಯೂಷನ್ಗೆ ಕಳಿಸ್ಬೇಕಂತ ಮುಖ್ಯ ಕೆಲಸ. ಬಂದ ತಕ್ಷಣ ಏನು ಕೆಲಸ? ಬಾ ಬಚ್ಚಲಕ್ಕೆ ಹೋಗ, ಕೈಕಾಲು ಮುಖ ತಕ್ಕೋ, ಡ್ರೆಸ್ ಚೇಂಜ್ ಮಾಡ, ತಿಂಡಿ ತಿನ್ನ, ಟ್ಯೂಷನ್ಗೆ ಹೋಗು. ಫಾಸ್ಟಾಗಿ ಇದನ್ನ ಬೆನ್ನತ್ತಿರ್ತಾಳೆ. ಆದ್ರೆ ಮಗ ಹಂಗಲ್ರಿ, ಸಣ್ಣ ಮಗ ಬಂದಿರ್ತಾನೆ, ಎರಡನೇತ್ತ ಒಂದನೇತ್ತ ಮೂರನೇತ್ತ, ಅವ್ವ ಇವತ್ತು ಬಾಯಿಲೆ ಸಾಲ್ಯಾಗ ಏನಾಯ್ತು ಸುದ್ದಿ ಹೇಳ್ತೀನಿ ನಾ. ಮಗಳು ಹೇಳ್ತಾಳ, ಯವ್ವ ಬಾಯಿಲೆ ನಮ್ಮ ಮನ್ಯಾಗ ನಮ್ಮ ಸಾಲಿ ಒಳಗೆ ನಮ್ಮ ಟೀಚರ್ ನಂಗೆ ಏನಂದ್ರಂತ. ಆದ್ರೆ ತಾಯಿಗೆ ತಂದೆಗೆ ಬ್ಯುಸಿ ಇರ್ತೀವಿ ನಾವು. ಅದ ಟೈಮ್ಗೆ ನಮಗೆ ಫೋನು, ಅದ ಟೈಮ್ಗೆ ಟಿ ವಿನೋ, ಅದ ಟೈಮ್ಗೆ ಕುಕ್ಕರ್ ಸೀಟೋ ಮತ್ತೊಂದು ಮುಗಿದೊಂದು. ನಾವು ಅವಾಗೇನು ಹೇಳ್ತೀವಿ, ಬಚ್ಚಲಕ್ಕೆ ಹೋಗ, ಅಂಗಿ ಚೇಂಜ್ ಮಾಡ, ತಿಂಡಿ ತಿನ್ನ, ಸಾಲಿಗೆ ಹೋಗು, ಟ್ಯೂಷನ್ಗೆ ಹೋಗು, ಹೌದೋ ಅಲ್ಲೋ? ಹಿಂಗೆ ಮಾಡ್ತಿದ್ದಾಗ ಅವ್ರ ಕೈಯಾಗ ಒಂದು ಸ್ಟಾರ್ ಮಾರ್ಕ್ ಹಾಕಿರ್ತಾರೆ ಟೀಚರ್. ಟೀಚರ್ ಇವತ್ತು ಸ್ಟಾರ್ ಮಾರ್ಕ್ ಹಾಕ್ಯಾರ ನೋಡ್ಬಾ ಇಲ್ಲೇ ಅಂದ್ರೆ ನಾವೇನಂತೀವಿ, ಬಚ್ಚಲಕ್ಕೆ ಹೋಗ. ಯಾಕಂದ್ರೆ ನಮಗೆ ನೆಕ್ಸ್ಟ್ ಏನು ಮಾಡ್ಬೇಕಾಗೈತಲ್ಲ ಮಕ್ಕಳಿಗೆ, ಅದ್ರ ಸಲುವಾಗಿ ಬೆನ್ನು ಹತ್ತಿರ್ತೀವಿ. ಇದ ಮಗ ಎರಡನೇತ್ತ ಮೂರನೇತ್ತ ಇದ್ದವರು ಹಾಂಗ ಐದನೇತ್ತಾಗ ಬರ್ತಾರೆ. ಐದನೇತ್ತ ಆರನೇತ್ತಾಗ ಬಂದಾಗ ಸಾಲಿ ಬಸ್ ಬಸ್ ಮನೆ ಮುಂದೆ ಹಾಸಿ ಹೋಗ್ತೈತಿ, ಅಥವಾ ಆ ಸಮಯ ಮೀರ್ತೈತಿ. ನಾಲ್ಕಕ್ಕೆ ಬರ್ಬೇಕಿತ್ತ, ನಾಲ್ಕಾದರೂ ಬರಲಿಲ್ಲಲ್ಲ, ನಾಲ್ಕು ಐದಾದರೂ ಬರಲಿಲ್ಲಲ್ಲ ಅಂತ ತಾಯಿ ಕಿಟಕಿಯಿಂದ ನೋಡ್ತಿರ್ತಾಳೆ. ಅವ ಅಲ್ಲೇ ಗೆಳೆಯನ ಜೊತೆ ಹರಟಿ ಹಚ್ಕೊಂಡು ನಿಂತಿರ್ತಾನೆ. ಅವಾಗ ತಾಯಿ ಓದಿರ್ತಾಳೆ, ಏಯ್ ರಮೇಶ ಲಘುನ ಬಾ, ಯಾಕಂದ್ರೆ ಟ್ಯೂಷನ್ಗೆ ಹೋಗ್ಬೇಕಾಗೈತೆ. ಬಂದೇವ ಎರಡೇ ನಿಮಿಷ ತಡಿ ಅಂತ ಅವ ಅಲ್ಲಿಂದ ಬ ಒದರ್ತಾನೆ. ಒಂದು ಎರಡು ಮೂರು ನಿಮಿಷ ಆದ್ಮೇಲೆ ಬರ್ತಾನೆ. ಈಗ ನೋಡ್ರಿ, ಮಗ ಆರನೇತ್ತ ಇದ್ದಾನ, ಏಳನೇತ್ತ ಇದ್ದಾನೋ, ಐದನೇತ್ತ ಇದ್ದಾನೋ, ಮನಿ ಒಳಗೆ ಬಂದ, ಚಪ್ಪಲಿ ಒಂದು ಮೂಲೆಯಾಗ ಎಲ್ಲಿ ಬಿಡ್ಬೇಕು ಕರೆಕ್ಟ್ ಬಿಟ್ಟ, ಸೀದಾ ತನ್ನ ರೂಮ್ಗೆ ಹೋದ, ಯೂನಿಫಾರ್ಮ್ ಚೇಂಜ್ ಮಾಡ್ಕೊಂಡ, ಬಂದವನ ಕೈಕಾಲು ಮುಖ ತಕ್ಕೊಂಡು ಬಂದು ತಿಂಡಿ ಕೊಡಂದ. ತಿಂಡಿ ಅವ್ವ ರೊಟ್ಟಿ ಕೊಟ್ಲು, ಮುದ್ದಿ ಕೊಟ್ಲು, ಏನೋ ಉಪ್ಪಿಟ್ಟು ಕೊಟ್ಲು, ಏನೋ ಒಂದು ಕೊಟ್ಲು ತಿನ್ನಾಕ. ತಿನ್ಕೊಂತ ಕುಂತ ಅವಾಗ ಅವು ಕೇಳಲಿಕ್ಕತ್ಲು, ಸಾಲ್ಯಾಗ ಏನಾತಿವತ್ತ? ಅವಾಗ ಅವ ಏನು ಹೇಳ್ತಾನೆ, ಸಾಲ್ಯಾಗ ಏನಾತಂದ್ರೆ ಏನಾಕೈತಿ, ದಿವಸ ಅದ ಟೀಚರ್ ಬಂದ್ರೆ ಪಾಠ ಹೇಳಿದ್ರೆ ಮುಗೀತ, ನಾನು ಟ್ಯೂಷನ್ಗೆ ಹೋಗ್ಬೇಕಲ್ಲ ಅಂತ ನನ್ನ ತಲೆ ತಿನ್ನಕ್ಕೆ ಹೋಗ್ಬೇಡ. ಈಗ ನೋಡ್ರಿ ಶುರುವಾಗಿರುವಂಥದ್ದು ಇವತ್ತಿನ ದಿವಸದೊಳಗೆ. ಆರನೇತ್ತ ಬಂದ ಮಗು ತಾಯಿ ಜೊತೆಗೆ ಮಾತಾಡಕ್ಕೆ ರೆಡಿ ಇಲ್ಲ. ಅವ ತನ್ನ ಪಾಡಿಗೆ ಮಗನೋ ಮಗಳು ಟ್ಯೂಷನ್ಗೆ ಮತ್ತೊಂದು ಕಡೆನೋ ಆಟಕ್ಕೋ ಎಲ್ಲೋ ಹೋಗ್ಬಿಟ್ರು. ಅದ್ರ ತಾಯಿ ಮಾತಾಡುವ ಅನ್ಲಿಕ್ಕೆ ತಳ ಮಾತಾಡುವಲ್ರಿ. ಇದನ್ನ ಯಾಕೆ ಇವತ್ತು ನಿಮಗೆ ಹೇಳಲಿಕ್ಕತ್ತೀನಂದ್ರೆ, ಇದೇ ಮಗು ನಾಳೆ ಒಂಬತ್ತನೇತ್ತ ಹತ್ತನೇತ್ತಾಗ ಬಂದಾಗ, ನನ್ನ ಮಾತು ಕೇಳ್ರಿ, ಭಾಳ ಇಂಪಾರ್ಟೆಂಟ್ ಇದು. ಇದೇ ಮಗು ಎಂಟನೇತ್ತ ಒಂಬತ್ತನೇತ್ತ ಹತ್ತನೇತ್ತಾಗ ಬಂದಾಗ ಅವನ ಜೀವನದೊಳಗೆ ನಡೆಯುವಂಥ ಸನ್ನಿವೇಶ, ಸುದ್ದಿ, ವಿಚಾರ, ಬದಲಾವಣೆಗಳು ಅವನ ಬಾಯಿಂದ ಬರಬೇಕು ಅಥವಾ ಮತ್ತೊಬ್ಬರ ಬಾಯಿಂದ ನಮ್ಮ ಕಿವಿಗೆ ಬೀಳಬೇಕು.
ಹಾಂ, ಅವನ ಬಾಯಿಂದ ನಿಮ್ಮ ಕಿವಿಗೆ ಬಿದ್ದರೆ ನೀವು ಅವನಿಗೆ ಮಾರ್ಗದರ್ಶನ ಮಾಡ್ಲಿಕ್ಕೆ ಸಾಧ್ಯತೆ, ಆದ್ರೆ ಬ್ಯಾರೆದವರಿಂದ ಬಂದಾಗ ಅದು ಬಲ್ತು ಬಿಟ್ಟಿರ್ತೈತಿ. ಸೂಕ್ಷ್ಮವಾದಂಥ ವಿಚಾರ ಇದು. ಯಾಕೆ ಇದು ಹಿಂಗೆ ಆಗ್ಲಿಕ್ಕತ್ತೈತಿ ಇವತ್ತು ಸಮಾಜದೊಳಗೆ? ನಾವು ಆಗಲೇ ಮಾತಾಡ್ಕೋತ ಕೂತಿದ್ವಿ. ಇದು ಒಂದಲ್ಲ, ನಾನು ನಿಮ್ಗೆ ಹತ್ತು ಒಂದು ತಾಸು ಮಾತಾಡ್ಬೋದು. ನಾನು ನನಗೆ ವೆರೈಟಿ ಆಫ್ ಕೇಸಸ್ ಅಂತ ಬರ್ತಾವಂತ. ರೀಸೆಂಟಾಗಿ ಒಂದು ಸ್ಕೂಲಿನ ಪ್ರಿನ್ಸಿಪಲ್, ನಾನು ಸ್ಕೂಲಿಗೆಲ್ಲ ಮೆಂಟ್ರಿಂಗ್ ಮಾಡ್ತೀನಿ, ಟೀಚರ್ಸ್ ಟ್ರೈನಿಂಗ್ ಮಾಡ್ತೀನಿ, ಪೇರೆಂಟಿಂಗ್ ಸೆಮಿನಾರ್ ಮಾಡ್ತೀನಿ. ಒಂದು ಸ್ಕೂಲ್ ಒಳಗೆ ಒಂದು ಪ್ರಿನ್ಸಿಪಲ್ರ ಕರೆದ್ರು, ಒಂದು ಮೀಟಿಂಗ್ ಕರೆದಿದ್ದರು ನನಗೆ. ಸರ್, ನಮ್ಗೆ ಒಂದು ಟೀಚರ್ಸ್ ಟ್ರೈನಿಂಗ್ ಪ್ರೋಗ್ರಾಮ್ ಆದಮೇಲೆ ಕರೆದಿದ್ದರು. ಸರ್, ಒಂದು ಸಮಸ್ಯೆ ಆಗಿಬಿಟ್ಟದ ನಮಗೆ. ಇದು ಹೋದ ವರ್ಷದ್ದು, ಯಾವ ಊರು ಯಾವ ಸ್ಕೂಲು ಅದು ದೊಡ್ಡದಲ್ಲ, ಅದು ಗರ್ಲ್ಸ್ ಸ್ಕೂಲು. ಶಾಲೆ ಒಳಗೆ ಟೀಚರು ಪ್ರವಾಸಕ್ಕೆ ಕರ್ಕೊಂಡು ಹೋಗ್ಯಾರ್ರಿ. ಪ್ರವಾಸ ಮುಗಿಸ್ಕೊಂಡು ಇನ್ನು ಪ್ರವಾಸಕ್ಕೆ ಹೊಂಟಾರ, ಹಾದಿ ಒಳಗೆ ಅವ್ರು ಟೀ ಹುಡುಗರು ಮಾತಾಡೋದನ್ನು ಸೂಕ್ಷ್ಮವಾಗಿ ಟೀಚರ್ ಕೇಳ್ಯಾರ. ಅವ್ರ ಕಿವಿಗೆ ಬಿದ್ದೈತಿ ಬಸ್ ಒಳಗೆ ಇಂತಿಂಥ ಏನೇನೋ ವಿಚಾರಗಳು, ಇವ್ರ ಮಾತುಗಳನ್ನ ಕೇಳಿಸ್ಕೊಂಡಾರ. ಅವಾಗ ಒಂದು ಟೈಮ್ ಕೊಟ್ಟಾರ, ಏನಂದ್ರೆ ಎಲ್ಲರೂ ಹೋಗಿ ಇಲ್ಲೊಂದು ಗಾರ್ಡನ್ದೊಳಗೆ ಸೆಲ್ಫಿ ತೆಗ್ಸ್ಕೊಂಬರೋಣ, ಫೋಟೋ ತೆಗ್ಸ್ಕೊಂಬರೋಣ ನಡೀರಿ ಅಂತ ಎಲ್ಲ ಹುಡುಗರ್ನಲ್ಲಿ ಹೊರಗೆ ಕಳಿಸಿ ಫೋಟೋ ಸೆಷನ್ ಮಾಡ್ಲಿಕ್ಕತ್ತಾರ. ಇಲ್ಲಿ ಎರಡು ಮೂರು ಮಂದಿ ಟೀಚರ್ ಬ್ಯಾಗ್ ಚೆಕ್ ಮಾಡಿದ್ರೆ ಏನೇನು ಸಿಗಬಾರ್ದಲ್ಲ ಅವಷ್ಟು ಬ್ಯಾಗ್ನಾಗ ಸಿಕ್ಕು. ನಾ ಹೇಳಂಗಿಲ್ಲ ಏನಂತ, ಯಾಕಂದ್ರೆ ಹುಡುಗರು ಅದಾರಿಲ್ಲ. ಯಾಕೆ ಹಿಂಗಾತು? ಯಾಕೆ ಇವತ್ತು ನಮ್ಮ ಮಕ್ಕಳು ಈ ರೀತಿ ಎಲ್ಲೆಲ್ಲೋ ಯಾವ್ದ್ಯಾವ್ದೋ ದಿಕ್ಕಿನಾಗ ಹೊಂಟಾರ? ನಾವೇನು ಮಾಡ್ಲಿಕ್ಕತ್ತೀವಿ? ನಾಳೆ ಇವ್ರಿಗೇನಾದರೂ ಆದ್ರೆ ಇದೇ ಸಮಾಜಕ್ಕೆ ಬೈತೀವಿ, ಸೊಸೈಟಿಗೆ ಬೈತೀವಿ, ರಾಜಕಾರಣಕ್ಕೆ ಬೈತೀವಿ, ದೇಶಕ್ಕೆ ಬೈತೀವಿ, ಪರಿಸರಕ್ಕೆ ಬೈಕೋತ ಕೊಡ್ತೀವಿ ನಾವು. ಆದರೆ ಮೌಲ್ಯ ಅನ್ನೋದು ಇಲ್ಲಿಂದ ಶುರುವಾಗ್ತೈತಿ. ನಾವು ಏನು ಹೇಳ್ಕೊಡ್ಬೇಕು ಇವತ್ತು? ಸಮಾಜ ಇವತ್ತು ಕೆಡ್ಲಿಕ್ಕೆ ಕೆಟ್ಟ ಜನರಿಂದ ಅಲ್ಲ, ಒಳ್ಳೆ ಜನ ನಾವೆಲ್ಲರೂ ಸುಮ್ಮನೆ ಕೂತಾಗ ಸಮಾಜದೊಳಗೆ ವ್ಯತ್ಯಾಸಗಳು ಕಾಣಿಸ್ತಾವೆ. ಸೊ ಅದಕ್ಕೆ ಮೊದಲನೆಯ ಮೌಲ್ಯ ಯಾವುದಪ್ಪ ಅಂತಂದರೆ, ಮಕ್ಕಳಿಗೋಸ್ಕರ ನಾವೇನಾದರೂ ಒಂಚೂರಾದರೂ ಸಮಯ ಕೊಡ್ಲಿಕ್ಕೆ ಸಾಧ್ಯನಾ ಇವತ್ತು? ಮೌಲ್ಯಾಧಾರಿತ ಶಿಕ್ಷಣ. ನಾನು ಭಾಳಷ್ಟು ಶಿಕ್ಷಣದ ಬಗ್ಗೆ ಮಾತಾಡಲಿಕ್ಕಿಲ್ಲ ಇವತ್ತು, ಶಿಕ್ಷಣದ ಬಗ್ಗೆನೂ ಸ್ವಲ್ಪ ಹೇಳ್ತೀನಿ. ಆದ್ರೆ ನಾ ಹೇಳುವಂಥ ವಿಚಾರ ಏನಂತಂದ್ರೆ, ಮೌಲ್ಯ ಅಂದರೆ ನಾವು ಮಕ್ಕಳ ಜೊತೆಗೆ ಸಮಯ ಕೊಟ್ಟಾಗ, ಮಕ್ಕಳನ್ನ ಅರ್ಥೈಸ್ಕೊಂಡಾಗ. ಇದು ಶಿಕ್ಷಣಕ್ಕೆ ಹೆಂಗೆ ಸಂಬಂಧ ಇದೆ ಇವತ್ತು? ಯಾಕಂದರೆ ಎಲ್ಲ ಕಡೆ ಶಿಕ್ಷಣ ಇದೆ. ಈ ಒಂದು ಕ್ಯಾಂಪಸ್ ಒಳಗಡೆ ಬಂದಾಗ ಇದೊಂದು ಹಾರ್ಮೋನಿಯಸ್ ಹೋಮೋಜೀನಿಯಸ್ ವಾತಾವರಣ ನೋಡಿದ ನನಗೆ ಆ ಒಂದು ಸರ್ ಜೊತೆ ನಾನು ಮಾತಾಡ್ಲಿಕ್ಕತ್ತಿದ್ದೆ. ಶಿಕ್ಷಣ ಯಾವಾಗ ಸಾಧ್ಯ ಐತಿ ಅಂದ್ರೆ, ಯಾವಾಗ ಮೌಲ್ಯಗಳು ಸರಿಯಾದ ದಿಕ್ಕಿನೊಳಗಿರ್ತಾವೋ ಆವಾಗ ಮಾತ್ರ ಶಿಕ್ಷಣ ತನ್ನ ಸ್ಥಿತಿಗತಿಯೊಳಗಿರ್ತೈತಿ. ಇಲ್ಲ ಅಂದ್ರೆ ಏನಾಗ್ತೈತೆ ಅಂದ್ರೆ, ಶಿಕ್ಷಣ ಸುಮ್ಮನೆ ಯೂಸ್ ಮಾಡ್ಕೊಳ್ಳಿಕ್ಕತ್ತಂಗೆ ನಡೆದಿರ್ತೈತಿ ನಮ್ಮ ಜೀವನದೊಳಗೆ. ಇವತ್ತೆಲ್ಲರೂ ನೋಡ್ರಿ, ಒಂದೇ ದಿಕ್ಕಿನೊಳಗೆ ಹೊಂಟ್ಬಿಟ್ಟಿವಿ ನಾವು. ಎಲ್ಲರೂ ಯಾವ್ದಾರ ಡಾಕ್ಟರ್ ಆಗಬೇಕು, ಇಲ್ಲ ಅಂದ್ರೆ ಇಂಜಿನಿಯರ್ ಆಗಬೇಕು. ಈ ಒಂದು ಸರಾಸರಿ ತೆಗೆದಾಗ ನಾನು ಒಂದಿಷ್ಟು ವಿಷಯಗಳನ್ನು ಹಾಗೆ ಹೇಳ್ತೀನಿ. ನಾನು ಬಹಳಷ್ಟು ಕಾಂಪಿಟೇಟಿವ್ ಎಜುಕೇಷನ್ ಸೆಂಟರ್ ಜೊತೆಗೆ ಕೆಲಸ ಮಾಡಿರುವಂಥದ್ದು ಎರಡು ಸಾವಿರದ ಹತ್ತೊಂಬತ್ತು, ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ತನವರೆಗೂ. ಹೆಸರು ಹೇಳಬಾರ್ದು ನಾನು.
ಅವ್ರ ಜೊತೆ ನಾನು ಮಾತಾಡಿದಾಗ ಸಾವಿರ ಹುಡುಗರು ಅಡ್ಮಿಷನ್ ಮಾಡಿಸ್ಕೊಂಡ್ರಲ್ಲ ಸರ್, ಇವರು ಈ ಸಾವಿರ ಹುಡುಗರು ಡಾಕ್ಟರ್ ಆಗ್ತಾರ? ಅವ್ರು ಹೇಳಿದರು ಎಂಟರಿಂದ ಒಂಬತ್ತು ಜನ ಡಾಕ್ಟರ್ ಆಗ್ತಾರೆ ಒಂದು ಸಾವಿರದೊಳಗಂತ ಸರಾಸರಿ ಅವ್ರಿಗೆ ಗೊತ್ತಿದೆ ರೇಟ್. ಹಂಗಂದ್ರೆ ಇದು ಏನು ಅಂತ ಕೇಳಿದ್ರು ಅವ್ರು ಹೇಳಿದರು ಎಂಟು ಜನ ರ್ಯಾಂಕು, ಉಳಿದವರು ಬ್ಯಾಂಕು. ಎಂಟು ಜನ ರ್ಯಾಂಕು, ಉಳಿದವರು ಬ್ಯಾಂಕು. ಸಿ, ನಾನು ಯಾವುದನ್ನೂ ಕ್ರಿಟಿಸೈಸ್ ಮಾಡ್ಲಿಕ್ಕತ್ತಿಲ್ಲ. ನಾವು ಯಾವ ದಿಕ್ಕಿನಾಗ ಹೊಂಟೀವಿ, ಮಕ್ಕಳನ್ನು ಸರಿಯಾಗಿ ನಾವು ಮಾರ್ಗದರ್ಶನ ಮಾಡಬೇಕು, ಅವ್ರಿಗೆ ಯಾವ ಶಿಕ್ಷಣ ಸೂಕ್ತ ಆಗ್ತದೆ ಅಂತ ತಿಳ್ಕೋಬೇಕು ಅಂತಿದ್ರೆ ಅವರನ್ನು ಪ್ರಾರಂಭದಲ್ಲಿ ಅರ್ಥೈಸ್ಕೊಳ್ಳೋದೇ ಮೊದಲನೆಯ ಮೌಲ್ಯ. ಮೌಲ್ಯಾಧಾರಿತ ಶಿಕ್ಷಣ ಅಂತಂದರೆ ನಾವು ಯಾವುದನ್ನು ಇವತ್ತು ಗಣನೀಯವಾಗಿ ಪರಿಗಣಿಸಬೇಕೋ ಅದನ್ನು ಪರಿಗಣಿಸಿದಾಗ ಮಾತ್ರ ಇಲ್ಲಿ ಬದಲಾವಣೆ ಸಿಗಲಿಕ್ಕೆ ಸಾಧ್ಯ. ಸೊ ಅದಕ್ಕೆ ಈ ಮೌಲ್ಯ ಅನ್ನೋದು ಪಾಲಕರಾದವರು ನಾವು ಪ್ರತಿಯೊಬ್ಬರು ಇದಕ್ಕೊಂದು ಸ್ವಲ್ಪ ಓಗೊಡಬೇಕು ಅಂತ. ಇವತ್ತು ಸಣ್ಣ ಪುಟ್ಟ ಮಕ್ಕಳು ಇರ್ತಾರೆ, ಹಂಗೆ ಬೆಳೆಸ್ಬಿಡ್ತೀವಿ ನಾವು. ಇವತ್ತು ಮೊಬೈಲ್ ಕೊಟ್ಟ ಮೇಲೇ ಆ ಊಟ ಬಾಯಿ ತೆಗಿಲಿಕ್ಕೆ ಮೊಬೈಲ್ ರೀಲ್ಸ್ ಒಂದು ಬಟ್ ಹಿಂಗೆ ತಿರುಗಿತ್ತಂದ್ರೆ ಎರಡು ವರ್ಷದ ಮಗು ಆವಾಗ ಬಾಯಿ ತೆಗಿತೈತಿ. ಆವಾಗ ಅವ್ವ ಅಜ್ಜಿ ಬಾಯಾಗ ಎರಡು ತುತ್ತು ಮುದ್ದಿನೋ ಅನ್ನನೋ ಊಟಕ್ಕೆ ಹಾಕ್ತಾರೆ, ಅದು ಕನೆಕ್ಟೆಡ್ ಆಗಿಬಿಟ್ಟಾರೆ. ಇದು ಹಿಂಗೆ ನಡೀತಾ ಹೋಗುವಂಥದ್ದು. ಆದರೆ ಎಲ್ಲಿಗೆ ಬಂತು ಪರಿಸ್ಥಿತಿ? ಒಂದು ನಾವು ಹೇಳಲಿಕ್ಕತ್ತಿರುವಂಥ ಈ ಪರಿಸ್ಥಿತಿ ಒಳಗಡೆ, ಸರಾಸರಿ ಕುಟುಂಬದ ಪರಿಸ್ಥಿತಿ ಒಳಗಡೆ ನಾವು ಗಮನಿಸಿ ಅವರಿಗೆ ಸಮಯ ಕೊಡೋದು ಒಂದಾದರೆ, ಇನ್ನೊಂದು ಅವ್ರ ಜೊತೆ ಸಮಯ ಅನ್ನೋದು ಏನು ಗೊತ್ತಾ, ಇದಕ್ಕೊಂದು ಸೀಕಿಂಗ್ ಅಂತ ಹೇಳ್ತೀವಿ ನಾವು, ಅಟೆನ್ಷನ್ ಸೀಕಿಂಗ್ ಅಂತ. ಗಮನವನ್ನು ಅವರು ಆಕರ್ಷಣೆ ಮಾಡ್ತಾ ಇರ್ತಾರೆ ನಮ್ಮ ಕಡೆಯಿಂದ. ಸೊ ಈ ರೀತಿ ಅವರು ಗಮನವನ್ನು ಆಕರ್ಷಣೆ ಮಾಡ್ತಾ ಇದ್ದಾಗ ಆ ವಯಸ್ಸಿನಲ್ಲಿ ಅವರಿಗೆ ಅದನ್ನು ಕೊಟ್ಟಾಗ ಅಲ್ಲಿ ಏನು ಸಾಧ್ಯ ಇದೆ? ಬದಲಾವಣೆ ಮತ್ತು ಬೆಳವಣಿಗೆ ಸಾಧ್ಯ ಇದೆ. ಇದು ಒಂದಾದರೆ, ಇನ್ನೊಂದು ನಾನು ಬಹಳ ಹೇಳ್ಕೊಡ್ಬೇಕು ನಾನು ಇದನ್ನು ಮೌಲ್ಯದೊಳಗಡೆ ಬರುವಂಥ ಒಂದು ಮತ್ತೊಂದು ವಿಷಯ. ಎಷ್ಟು ಜನರಿಗೆ ನಿಮ್ಮ ಮಕ್ಕಳು ಮಾತು ಕೇಳಬೇಕು ಅಂತ ಅನ್ನಿಸ್ತದೆ? ಮಕ್ಕಳು ಮಾತು ಕೇಳ್ತಾರೆ, ಮಕ್ಕಳು ಮಾತು ಕೇಳ್ತಾರ? ಎಸ್ ಆರ್ ನೋ? ಕೇಳೋದಿಲ್ಲ. ಕೇಳಿದವರು ನಸೀಬಾನ್ರು. ಇವತ್ತಿನ ದಿವಸದೊಳಗೆ ಮಕ್ಕಳು ಮಾತು ಕೇಳ್ತಾರೆ ಅಂದ್ರೆ ಒಂದು ದೊಡ್ಡ ಪ್ರಶ್ನೆ ಆಗ್ಯದ ನಮಗೆ. ಇಂಗ್ಲೀಷ್ ಒಳಗಡೆ ಒಂದು ಸ್ಟೇಟ್ಮೆಂಟ್ ಅದ ರೀ, ಏನಪ್ಪ ಅಂತಂದ್ರೆ, our childrens never listen elder word but they never failed in imitating them ಅಂತ. ಮಕ್ಕಳು ಎಂದೂ ಪಾಲಕರ ಮಾತು ಕೇಳೋದಿಲ್ಲ, ಆದರೆ ಅನುಕರಣೆ ಮಾಡೋದನ್ನ ಎಂದೂ ಬಿಟ್ಟಿಲ್ಲ ಅಂತ. ಅನುಕರಣೆ ಮಾಡ್ತಾರೆ ನಮ್ಮ ಮಕ್ಕಳು ಇವತ್ತು. ಅವ್ರು ಎಂದೂ ನಾವು ಏನು ಹೇಳ್ತೀವಿ ಅದನ್ನು ಅವ್ರು ಎಂದೂ ಕೇಳಲೇ ಇಲ್ಲ, ಆದರೆ ಅನುಕರಣೆ ಮಾಡ್ತಾರೆ ಅಂತ ಅಂದಾಗ ನಾವು ಪಾಲಕರಾದವರು, ಹಿರಿಯರು ಮನೆಯಲ್ಲಿ ಯಾವ ಒಂದು ಹವ್ಯಾಸಗಳನ್ನು, ನಾನು ಇದನ್ನು ಹವ್ಯಾಸ ಅನ್ನೋ ಶಬ್ದನ ಎಚ್ಚರದಿಂದ ಯೂಸ್ ಮಾಡ್ತಾ ಇದ್ದೇನೆ, ಅದಕ್ಕೆ ಪರ್ಯಾಯವಾದ ಇನ್ನೊಂದು ಶಬ್ದ ಉಪಯೋಗಿಸೋ ಅವಶ್ಯಕತೆ ಇಲ್ಲ.
ಯಾವ ಹವ್ಯಾಸಗಳನ್ನು ನಾವು ನಮ್ಮ ಕುಟುಂಬದಲ್ಲಿ ರೂಢಿಯಲ್ಲಿ ಇಟ್ಕೊಂಡಿವೋ ಅದೇ ಹವ್ಯಾಸಗಳು ನಮ್ಮ ಮಕ್ಕಳಲ್ಲಿನೂ ಪ್ರತಿಬಿಂಬಿಸ್ತದೆ. ಸೊ ಹಂಗಂದ್ರೆ ನಾವೇನು ಮಾಡಬೇಕು? ಇವತ್ತು ನೀವು ಯಾರಾದರೂ ಓದುವಂಥ ಹವ್ಯಾಸ ಇದ್ದವರಿದ್ದರೆ ಇದಕ್ಕೆ ಕಾರಣ ನಿಮ್ಮ ಸ್ವ ಇಚ್ಛೆ ಅಲ್ಲ, ನಿಮ್ಮ ಅಪ್ಪ ಅಮ್ಮ ಮನೆಯೊಳಗೆ ಚಂದಮಾಮ ತಂದಿಟ್ಟಿರುವಂಥ ಒಂದು ಪ್ರಾಸೆಸ್ಸು. ಸೊ ಈ ಒಂದು ಕಾರಣದಿಂದ ಇವತ್ತಿನ ದಿನದಲ್ಲಿ ನಾವು ಪಾಲಕರಾದವರು ಶಿಕ್ಷಣಕ್ಕೆ ಒತ್ತು ಕೊಡ್ರಿ, ಆದರೆ ಅದರ ಜೊತೆಗೆ ಮೌಲ್ಯಕ್ಕೂ ಒಂದಿಷ್ಟು ನಮ್ಮ ಗಮನ ಇರಬೇಕು ಅನ್ನೋದು. ಇನ್ನು ಕೊನೆಯದಾಗಿ ಇಷ್ಟು ಎಲ್ಲ ಸಾಕಷ್ಟು ವಿಚಾರಗಳನ್ನು ನಾವು ಚರ್ಚೆ ಮಾಡೋದು ಈ ಸಂದರ್ಭ ಸಮಯದಲ್ಲಿ ಕಡಿಮೆ ಇದ್ದರೂ ಸಹ ಒಂದು ವಿಷಯ ನಾನು ಹೇಳ್ತೀನಿ. ಇದು ಸಹ ಇವತ್ತಿನ ಪೀಳಿಗೆಯ ಒಳಗಡೆ ನಾವು ಬೆಳೆಸಬೇಕಾಗಿರುವಂಥ ಒಂದು ಮತ್ತೊಂದು ವಿಚಾರ. ನಾ ಯಾವತ್ತಲೂ ಹೇಳ್ತಿರ್ತೀನಿ ಏನಂದ್ರೆ, ನಮ್ಮ ಮಕ್ಕಳ ಮೇಲೆ ನಾವು ಭಾಳಷ್ಟು ಸಂಶಯಾಸ್ಪದವಾಗಿ ನೋಡ್ತಾ ಇರುವಂಥದ್ದು. ಏನೋ ನೀನು ಸರಿಯಾಗಿ ಸಾಲಿಗೆ ಹೋಗ್ತೀಯಿಲ್ಲೋ, ಸಾಲಿಯೊಳಗೆ ಅಭ್ಯಾಸ ಮಾಡ್ತೀಯಿಲ್ಲೋ, ಟೀಚರ್ ನಿನ್ನ ಮಾತು ಕೇಳ್ತಾ, ನಿನ್ನ ಮಾತು ಟೀಚರ್ ಮಾತು ಕೇಳ್ತೀಯಿಲ್ಲೋ ಅಂತ ಹತ್ತು ಹಲವಾರು ಪ್ರಶ್ನೆಗಳನ್ನು ಕೇಳೋದ್ರ ಬದಲಿ ನಾನೊಂದು ಸಿಂಪಲ್ ಫಾರ್ಮುಲಾ ಹೇಳ್ಕೊಡ್ಲಿಕ್ಕತ್ತೀನಿ. ಈ ಫಾರ್ಮುಲಾ ಯಾಕೆ ಬೇಕು ಅಂತಂದರೆ, ನಮ್ಮೊಳಗಿರುವಂಥ ವಿಚಾರಗಳ ಬದಲಾವಣೆ, ಅದರ ಜೊತೆಗೆ ಮಕ್ಕಳಲ್ಲಿ ಒಂದು ಸೌಹಾರ್ದ ಸ್ವಭಾವವನ್ನು ಬೆಳೆಸಲಿಕ್ಕೆ ಉಪಯೋಗವಾಗುವಂಥ ಒಂದು ಕೌಶಲ್ಯ ಇದು. ಇದಕ್ಕೇನಂತಿನ್ನ ಅಂದರೆ, ನಿಮ್ಮ ಮಕ್ಕಳ ಗೆಳೆಯರ ಜೊತೆಗೆ ನಿಮ್ಮ ಸ್ನೇಹ ಮಾಡಿ ಅಂತ. ಯಾರಿಗಿನ್ನ ಹೇಳಿದ ಅರ್ಥ ಆಯಿತು? ನಿಮ್ಮ ಮಕ್ಕಳ ಗೆಳೆಯರ ಜೊತೆಗೆ ನಿಮ್ಮ ಸ್ನೇಹ ಮಾಡಿ, ನೀವು ಸ್ನೇಹ ಮಾಡಿ ಅಂತ. ಯಾಕೆ ಸ್ನೇಹ? ಇದರಿಂದ ಆಗುವ ಲಾಭ ಏನು? ಇದರಿಂದ ನಾವು ಲಾಭ ಏನು ಅಂತಂದರೆ, ಯಾವಾಗ ನಮ್ಮ ಮಕ್ಕಳು ನಮ್ಮಿಂದ ಏನನ್ನ ಮುಚ್ತಾ ಇರ್ತಾರೋ ಅದು ನಮಗೆ ಬೇರೆ ರೀತಿಯಿಂದ ಬರ್ತದೆ. ಇದು ಅದರ ಒಂದು ಔಟ್ಪುಟ್ ಆಗಿರ್ಬೋದು. ಆದರೆ ಯಾವಾಗ ನಾವು ಸಮಾಜದಲ್ಲಿ ನಮ್ಮ ಮಕ್ಕಳ ರೀತಿ ಪ್ರತಿಯೊಬ್ಬರನ್ನೂ ನಾವು ನೋಡ್ತೀವೋ ಆವಾಗ ಸಮಾಜದಲ್ಲಿ ಏಕೀಕರಣ ಅಥವಾ ಗೆಳೆಯರಲ್ಲಿ ಒಂದು ಬಾಂಧವ್ಯ, ಆಮೇಲೆ ಸರಿಯಾದ ಗೆಳೆತನ ನಮ್ಮ ಮಕ್ಕಳು ಹಾದಿಯೊಳಗಿದ್ದಾರೆ ಅನ್ನೋದನ್ನು ಅರ್ಥೈಸ್ಕೊಳ್ಳುವಂಥ ಸ್ವಭಾವ ನಮಗೆ ಅರ್ಥ ಆಗ್ತದೆ. ಸೊ ಅದಕ್ಕೆ ಈ ಕೆಲವೊಂದಿಷ್ಟು ವಿಚಾರಗಳನ್ನು ನಮ್ಮ ಜೀವನದಲ್ಲಿ ನಮ್ಮ ಮಕ್ಕಳಿಗೋಸ್ಕರ ನಾವು ರೂಢಿಸಿಕೊಂಡಾಗ ಇವು ಹತ್ ಮೂರು ವಿಚಾರಗಳನ್ನು ನಾನು ಹೇಳಿದೆ. ಇದು ಮೌಲ್ಯಕ್ಕೆ ಸಂಬಂಧಿರುವಂಥದ್ದು. ಸೊ ನಾವು ಇವತ್ತು ಶಿಕ್ಷಣಕ್ಕೆ ಎಷ್ಟು ಗಮನ ಕೊಡ್ತಾ ಇದ್ದೀವೋ ಅಷ್ಟೇ ಗಮನವನ್ನು ನಮ್ಮ ಮಕ್ಕಳ ಬೆಳವಣಿಗೆಗೆ, ಮೌಲ್ಯಕ್ಕೆ ನಾವು ಗಮನಿಸಬೇಕು ಅಂತ. ಇಂಗ್ಲೀಷ್ ಒಳಗಡೆ ಒಂದು ಬುಕ್ ಇದೆ, ಬ್ಯಾಕ್ ಟು ಬೇಸಿಕ್ ಅಂತ, ಬಿ ಟು ಬಿ ಅಂತ ಹೇಳಿ. ಅದರೊಳಗಡೆ ಒಂದು ಸ್ಟೇಟ್ಮೆಂಟ್ ಹೇಳಿದ್ದಾರೆ. ನಾನು ಈ ವ್ಯಾಲ್ಯೂಸ್ ಬಗ್ಗೆ ಹೇಳಬೇಕು ನಾನು.
ಏನು ಅಂದರೆ, the formal education will take you for living, self education will fetch you for the fortune ಅಂತ. ಅಂದರೆ ಔಪಚಾರಿಕ ಶಿಕ್ಷಣ ನಮಗೆ ಬದುಕಲಿಕ್ಕೆ ಕಲಿಸ್ತದೆ, ಅನೌಪಚಾರಿಕ ಶಿಕ್ಷಣ ಅದೃಷ್ಟ ಕೊಡುತ್ತದೆ ಅಂತ. ಅಂದರೆ ಇನ್ಫಾರ್ಮಲ್ ಎಜುಕೇಷನ್ ಅಂತ ಏನಿದೆ ಇವತ್ತು, ಇದೇ ಮೌಲ್ಯಾಧಾರಿತ ಶಿಕ್ಷಣ. ಅದೃಷ್ಟದ ಕಡೆ ನಮ್ಮ ನಮ್ಮ ಭವಿಷ್ಯ, ನಮ್ಮ ಇವತ್ತಿನ ಜನಾಂಗ ಅಥವಾ ಇವತ್ತಿನ ಮಕ್ಕಳು ನಾಳೆ ನಮ್ಮ ಭವಿಷ್ಯ, ನಮ್ಮ ದೇಶ ಹಾಗೂ ನಮ್ಮ ಸಮಾಜದ ಅದೃಷ್ಟ ಆಗಬೇಕು ಅಂದರೆ ಅವರಿಗೆ ಔಪಚಾರಿಕ ಶಿಕ್ಷಣದ ಜೊತೆಗೆ ಅನೌಪಚಾರಿಕ ಶಿಕ್ಷಣವನ್ನು ಕೊಟ್ಟಾಗ ಅಂತ. ಅನೌಪಚಾರಿಕ ಶಿಕ್ಷಣ ಇಂಥ ಒಂದು ಪ್ಲಾಟ್ಫಾರ್ಮು, ಇಂಥ ಒಂದು ಗುರು ಸನ್ನಿಧಾನದೊಳಗೆ ನಮಗೆ ಇಂಥ ಒಂದು ಅನ ಅನೌಪಚಾರಿಕ ಶಿಕ್ಷಣ ಸಿಗ್ತದೆ. ಸೊ ಈ ರೀತಿ ಕೆಲವೊಂದಿಷ್ಟು ವಿಚಾರಗಳನ್ನು ನಾವು ಬೆಳೆಸ್ಕೊಂಡಾಗ ನಮ್ಮ ಭವಿಷ್ಯವನ್ನು ಸದೃಢರಾಗಿ ನಾವು ಮಾಡಲಿಕ್ಕೆ ಸಾಧ್ಯ ಅಂತ ಅನ್ಕೋತೀನಿ. ಸೊ ಅದಕ್ಕೆ ನನಗೆ ಇಲ್ಲಿವರೆಗೂ ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ಶ್ರೀಗಳನ್ನು ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸಿ ನನಗೆ ಕೊಟ್ಟಿರೋ ಸಮಯವನ್ನು ನಾನು ಇಲ್ಲಿಗೆ ಮುಗಿಸ್ತೀನಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.
ಮೌಲ್ಯಾಧಾರಿತ ಶಿಕ್ಷಣದ ಕುರಿತು ಮೌಲ್ಯಯುತವಾದ ಮಾತುಗಳನ್ನು ಹಂಚಿಕೊಂಡಂತಹ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರಿಗೆ ಧನ್ಯವಾದಗಳು.